ಎಲ್ಲರಿಗೂ ಒಳ್ಳೆ ಮಾತನ್ನು ಹೇಳಿದ್ರು. ನಾವ್ ಹೇಳೋದು ಒಂದೇ ವಿಷಯ, ನಾವು ಎಲ್ಲಿ ಹಿಂದುಳಿದಿದ್ದೀವಿ ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ನಾವು ಎಲ್ಲಾ ವಿಷಯಕ್ಕೂ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಮುಂದೆ ಇಟ್ಕೊಂಡು ನಾವು ಹೋರಾಟಗಳನ್ನ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ನಾವು ಎಲ್ಲಾ ಹಕ್ಕುಗಳನ್ನ ನಾವು ಪಡ್ಕೊಂತ ಇದ್ದೀವಿ. ಆದ್ರೆ ರಾಜಕೀಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ದೂರ ಇಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ನಮಗೆ ಈ ತರ ಪರಿಸ್ಥಿತಿ ಬಂದಿರೋದು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಸ್ವಾತಂತ್ರ್ಯ ಬರಕ್ ಮುಂಚೆ ನಮ್ಗೆ ಮತದಾನ ಹಕ್ಕಿರ್ತಾ ಇರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗ ಸಂವಿಧಾನವನ್ನು ಬರೆದು ಸಮಾನತೆ ಹಕ್ಕನ್ನು ಕೊಟ್ಟು ನಮಗೂ ನಮ್ಮನ್ನು ನಾಯಿ ನರಿಗಿಂತ ಕಡೆಯಾಗಿ ನೋಡಿದ್ರಿಂದ ಈ ಸಮಾಜದಲ್ಲಿ ನಮ್ಗೆ ಮತದಾನವನ್ನು ಹಕ್ಕನ್ನು ಕೊಟ್ಟು ನಾವು ಈ ಸಮಾಜದಲ್ಲಿ ಸಮಾನತೆ ಅಂತ ಹೇಳಿ ಮಾಡಿದ್ರು. ಆದ್ರೆ ಇವತ್ತು ರಾಜಕೀಯವಾಗಿ ನಾವು ಮಾತಾಡ್ಬೇಕಾದ್ರೆ ನಮ್ಗೆ ಮೂರೇ ಪಕ್ಷ ಕಣ್ಣು ಕಾಣೋದು, ಒಂದು ಜೆ ಡಿ ಎಸ್, ಒಂದು ಬಿಜೆಪಿ, ಒಂದು ಕಾಂಗ್ರೆಸ್. ಆದ್ರೆ ನಮ್ಗೆ ಮತದಾನವನ್ನು ಹಕ್ಕನ್ನು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪಾರ್ಟಿಯನ್ನು ಕಟ್ಟಿದ್ರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತ ಹೇಳಿ. ಆ ಪಕ್ಷ ನಮ್ಗೆ ಯಾರಿಗೂ ಕಣ್ಣಿಗೆ ಕಾಣಲ್ಲ. ಹಿಂಗೆ ಯಾತಕ್ಕೋಸ್ಕರ ನಾವು ಉನ್ನಾವರೆಗೂ ಈ ಮೂರು ಪಕ್ಷಗಳಿಗೆ ಮಾತ್ರ ನಾವು ಗುಲಾಮ್ಗಿರಿ ಆಗಿರ್ತಾ ಇದ್ದೀವಿ. ಬಂಧುಗಳೇ, ನಾವು ಇವತ್ತು ಹೇಳ್ತಾ ಇದ್ದೀವಿ, ಈ ದೇಶದಲ್ಲಿ, ಈ ನಮ್ಮ ರಾಜ್ಯದಲ್ಲಿ ಏನಾದ್ರೂ ನಾವು ರಾಜಕೀಯವಾಗಿ ಹೋರಾಟಗಾರರು ವಿಧಾನಸೌಧ ಒಳಗಡೆ ಹೋಗಿಲ್ಲ ಅಂದ್ರೆ ನಮ್ಗೆ ಯಾವತ್ತು ಯಾವಾಗ್ಲೂ ನ್ಯಾಯ ಸಿಕ್ಕಲ್ಲ. ನಿಮ್ಮೆಲ್ಲ ಒಂದೇ ಒಂದ್ ಮಾತು ನಾನು ಕೇಳ್ಕೊಳ್ಳೋದು ಏನಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರುವಂತ ಪಕ್ಷ ರಿಪಬ್ಲಿಕನ್ ಪಾರ್ಟಿ ಆಫ್ ಪಕ್ಷ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಆ ಪಕ್ಷದ ಕಾರ್ಯ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿರುವಂತ ಹೋರಾಟಗಾರರು ಡಾಕ್ಟರ್ ಎಂ ವೆಂಕಟರಮಣ ಅವರು. ಅದರಿಂದ ನಾವು ನಿಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರುವಂತ ಪಕ್ಷದಲ್ಲಿ ಗುರುತಿಸ್ಕೊಳ್ಳಿ, ನೀವು ಅಧಿಕಾರಕ್ಕೆ ಬನ್ನಿ. ನಮ್ಮ ಮತವನ್ನು ಮತ್ತೊಬ್ಬರಿಗೆ ಹಾಕಿ, ನಾವು ದೂರದಿಂದ ಒಬ್ರು ಮತ್ತೊಬ್ಬರಿಗೆ ಹಾಕಿ ಅವ್ರ ಬಾಗ್ಲ ಹತ್ರ ಹೋಗಿ ನಾವು ಭಿಕ್ಷೆ ಬೇಡೋದು ಬೇಡ ಅಂತ ಹೇಳಿ ಈ ಸಂದರ್ಭದಲ್ಲಿ ಈಗ ನಾನು ಮಾತ್ ಮಾಡ್ತೇನೆ. ಹಾಗೂ ಈ ಹೋರಾಟಕ್ಕೆ ದಲಿತ ಟೈಗರ್ ಸಂಘಟನೆ ರಾಜ್ಯಾಧ್ಯಕ್ಷನಾಗಿ ನಮ್ಮ ಪೂರ್ತಿ ಬೆಂಬಲ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಇವತ್ತೇನು ಒಳ ಮೀಸಲಾತಿ ಹೋರಾಟಕ್ಕೆ ಎಲ್ಲ ಪಾಲ್ಗೊಂಡಿದ್ದೇವೆ ನಮ್ಮ ಮುಖಂಡರುಗಳೆಲ್ಲ. ಇದಕ್ಕೆ ಸಂಪೂರ್ಣ ಬೆಂಬಲ ನಮ್ದಿದೆ. ಇಲ್ಲಿ ನಾವು ಹೊಲೆ ಮತ್ತೆ ಮಾದಿಗರು ಇಬ್ರು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ನಾವ್ ಯಾವತ್ತೇ ಮಾತಾಡ್ಬೇಕಾದ್ರೂ ಎರಡು ಜೊತೆ ನಿಂತ್ಕೊಂಡು ಮಾತಾಡೋಣ, ಒಗ್ಗಟ್ಟಾಗಿ ಇರ್ಬೇಕು ನಾವು. ಇಲ್ಲ ಅಂದ್ರೆ ನಮ್ಮಲ್ಲಿ ಒಡಕುಗಳನ್ನ ಮೂಡಿಸಿ ಅವ್ರು ಬೇಳೆ ಬೇಯಿಸ್ಕೊಳ್ಳುವಂತ ರಾಜಕೀಯ ವ್ಯಕ್ತಿಗಳು ತುಂಬಾ ಜನ ಇದ್ದಾರೆ. ನಾನು ಎಲ್ಲರಲ್ಲೂ ಮನವಿ ಮಾಡೋದು ಒಂದೇ ಏನಂದ್ರೆ, ನಾವು ಒಲೆ ಮತ್ತು ಮಾದಿಗರು ಏನಿದ್ದೀವಿ, ನಾವು ಒಂದೇ ನಾಣ್ಯದ ಎರಡು ಮುಖಗಳು. ಇದನ್ನ ನಾವು ನಮ್ಮ ಮನೆ ಮೇಲೆ ಬರ್ಕೊಬಿಡೋಣ. ಯಾವತ್ತಿಗೂ ಯಾವುದೇ ಕಾರಣಕ್ಕೂ ಯಾವುದೇ ಭಾಷಣ ಮಾಡ್ಬೇಕಾದ್ರೂ ಕೂಡ ನಮ್ಮ ನಮ್ಮನ್ನು ಬಿಟ್ಕೊಳೋದ್ ಬೇಡ. ನಾವು ಬೇರೆಯವ್ರಿಗೆ ನಾವು ಆಹಾರ ಆಗೋದ್ ಬೇಡ. ನಾನು ಮುಖ್ಯವಾಗಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸಿದ್ದರಾಮಯ್ಯನವರು ನಮ್ಗೇನೋ ನಿಮ್ಗೆ ಬಿಟ್ಟಿ ಭಾಗ್ಯ ಅಂದ್ರೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದೀನಿ ಅಂತ ಹೇಳ್ತಿದಾರಲ್ಲ, ನಮ್ಮ ಹನ್ನೊಂದು ಸಾವಿರ ಕೋಟಿ ಹಣವನ್ನ ನುಂಗಿ ನೀರ್ ಕುಡ್ದಿದ್ದಾರೆ ಹೊರತು ನಮ್ಗೆ ಇಲ್ಲಿ ತನಕ ಯಾವುದೇ ಗ್ಯಾರಂಟಿ ಭಾಗ್ಯಗಳು ಇಲ್ಲಿ ತನಕ ಸಿಕ್ಕಿಲ್ಲ. ನಮ್ ದುಡ್ಡಲ್ಲಿ ನಮ್ ವಿಶೇಷ ಫಂಡಲ್ಲಿ ನಮ್ಮ ಹಣ ನಮ್ಗೆ ಕೊಡೋದಾದ್ರೆ ನಮ್ಗೆ ಸಿಕ್ತು ಭಾಗ್ಯ? ನಮ್ಗೆ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಸಿಕ್ತು, ಮತ್ತೆ ಬಸ್ ಫ್ರೀ ಏನ್ ಸಿಕ್ತು, ನಮ್ಮ ಹಣ ನಮ್ಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ನಮ್ಮ ನಮ್ ದುಡ್ಡಲ್ಲಿ ನಮ್ಗೆ ಕೊಟ್ಟಿದ್ದಾರೆ ಭಾಗ್ಯಗಳನ್ನ. ಇದು ನೋಡಿ, ಇವರು ಸಿದ್ದರಾಮಯ್ಯ ಅವರು ನಮ್ಮ ದಲಿತರನ್ನ ಅವ್ರು ಅವರ ಕಡೆ ಸೆಳ್ಕೊಂಡು ರಾಜಕೀಯಗಳೆಲ್ಲ ಅವ್ರು ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ನಮ್ ನಮ್ಮಲ್ಲೇ ಜಗಳ ಹತ್ತಿಸ್ತಾ ಇದ್ದಾರೆ. ಇಲ್ಲಿ ನಾವೇನು ನೋಡಿ ಯಾರು ಪರನೂ ಬೇಡ, ನಾವು ಇಲ್ಲಿ ಮುಖ್ಯವಾಗಿ ನಾವು ಪಕ್ಷಗಳನ್ನ ತಗೊಳೋದ್ ಬೇಡ. ನಾವೇನಿದ್ದೀವಿ ನಮ್ಮ ದಲಿತರು, ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಹಕ್ಕುಗಾಗಿ ನಾವೇ ಹೋರಾಟ ಮಾಡೋಣ. ನಾವುಗಳು ಒಗ್ಗಟ್ಟಾದ್ರೆ ಯಾರು ಯಾವಲ್ಲೂ ಕೂಡ ನಮ್ಮನ್ನ ಅಲರ್ಸಕ್ ಸಾಧ್ಯನೇ ಇಲ್ಲ. ಸಂವಿಧಾನ ವಿಚಾರಕ್ಕೂ ಕೂಡ ಯಾರು ಬರಲ್ಲ. ಮೊದಲನೇದಾಗಿ ನಾವುಗಳು, ನಾವೇನು ನಮ್ಮ ಭೀಮ ಬಂಧುಗಳಿದ್ದೀವಿ, ನಮ್ಮ ಹಕ್ಕುಗಾಗಿ ನಾವೇ ಸ್ವತಃ ಖುದ್ದಾಗಿ ಹೋರಾಟ ಮಾಡೋಣ. ಇಲ್ಲಿ ರಾಜಕೀಯ ನಮ್ಗೆ ಬೇಡಕ್ಕೆ ಬೇಡ. ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ವಾರಸುದಾರರು, ನಾಗ ಬೌದ್ಧರು. ನಮ್ಮ ನೆಲ ಇದು, ನಮ್ಮ ನೆಲ, ನಮ್ಮ ಸಂಸ್ಕೃತಿನ ನಾವು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿದೆ. ನಮ್ಮ ಹಕ್ಕುಗಾಗಿ ನಾವೇ ಖುದ್ದಾಗಿ ಹೋರಾಟ ಮಾಡೋಣ, ಒಗ್ಗಟ್ಟಾಗಿ ನಿಲ್ಲೋಣ. ಇಲ್ಲಿ ನಮ್ಗೆ ರಾಜಕೀಯಗಳು ಬೇಡ, ನಮ್ಮ ಹಕ್ಕುಗಾಗಿ ನಾವೆಲ್ಲ ಖುದ್ದಾಗಿ ಹೋರಾಟ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಅಂತ ಹೋರಾಟಗಳು ಕೂಡ ನಾವು ಸಿದ್ಧರಾಗಿ ಜೊತೆ ನಿಲ್ತೀವಿ. ನಮ್ಮ ಹಕ್ಕುಗಾಗಿ ನಮ್ಮ ಹೋರಾಟ ನಿರಂತರವಾಗಿ ಸಾಗುತ್ತೆ. ಇಲ್ಲೆಲ್ಲ ಬಂದಿರುವಂತ ಎಲ್ಲಾ ಮುಖಂಡರುಗಳಿಗೂ ಭೀಮಾ ಬಂಧುಗಳಿಗೂ ಪ್ರೀತಿಯ ವಂದನೆಗಳನ್ನ ತಿಳಿಸುತ್ತಾ ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ.
ಮಾದಿಗ ದಂಡೋರ ಸಮಿತಿ ಒಳ ಮೀಸಲಾತಿಗಾಗಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದೆ. ಈ ಮುಷ್ಕರಕ್ಕೆ, ಸತ್ಯಾಗ್ರಹಕ್ಕೆ ನಮ್ಮ ಎಲ್ಲರ ನಾಯಕರಾದಂಥ ಅಣ್ಣ ಅವರ ನೇತೃತ್ವದಲ್ಲಿ ನಾವು ಕೂಡ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬೆಂಬಲವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದೇವೆ. ಬಂಧುಗಳು, ನಾವ್ಯಾರು ಕೂಡ ಬೇರೆ ಅಲ್ಲ, ಎಲ್ಲರೂ ಕೂಡ ಅದೇ ಮಾತು ಹೇಳಿದ್ದಾರೆ. ನಾವು ಬಾಲಣ್ಣವರು ಕೇಸ್ ಹಾಕಿಸ್ಕೊಂಡಿದ್ದಾರೆ. ನಾವು ಪೌರ ಕಾರ್ಮಿಕರಿಗೋಸ್ಕರ ಬಾಬು ಜಗಜೀವನ್ ಜಿಗಂಜೀವನವರನ್ನ ಭವನಕ್ಕೋಸ್ಕರ ನಾವು ಅರೆಸ್ಟ್ ಆಗಿದ್ದು, ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿದ್ದು. ವಿಜಯಣ್ಣ ನಾವು ವಿಜಯಣ್ಣ ನಾವು ಇಬ್ರು ಕೂಡ ಅರೆಸ್ಟ್ ಆಗಿ ಮಾಧವಪ್ಪಗೆ ಕಪ್ಪು ಬಟ್ಟೆ ಪ್ರದರ್ಶನ ಪ್ರದರ್ಶನ ಮಾಡಿದ್ದು. ಈ ಒಳ ಮೀಸಲಾತಿ ಹೋರಾಟ ಬೇರೆ ಜಿಲ್ಲೆಯಲ್ಲಿ ಏನಿದೆ ಗೊತ್ತಿಲ್ಲ, ಆದ್ರೆ ಹಾಸನದಲ್ಲಿ ಮಾತ್ರ ಒಲೆಯರು ಮಾದಿಗರು ಅನ್ನೋ ಭೇದ ಭಾವ ಇಲ್ಲ. ನಾವು ಬೇರೆ ಜಾತಿ ಗೊತ್ತಿಲ್ಲ, ಬೇರೆ ಗೊತ್ತಿಲ್ಲ, ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದೇ. ಈ ಮಾದಿಗ ಸಮುದಾಯ ಈ ದೇಶಕ್ಕೆ ಭಾರತ ಅಂತ ಬರ್ತಕ್ಕಿಂತ ಮೊದಲೇ ಜಂಬೂದೀಪ ಅಂತ ದೇಶ ಇತ್ತು. ಆ ಜಂಬೂದೀಪ ಅಂತ ಬಂದಿರೋದೇ ಈ ಮಾದಿಗ ಸಮುದಾಯದಿಂದ. ಈ ದೇಶ ಕಟ್ಟಿದಂತವ್ರು ಈ ಒಲೆ ಮಾದಿಗರು. ಜನಪದಗಳು ಮಹಾಜನಪದ ಕಾಲದಲ್ಲಿ ಈ ದೇಶವನ್ನು ಆಳಿದಂತವ್ರು. ಈ ದೇಶ ಅಷ್ಟೇ ಅಲ್ಲ, ಕರ್ನಾಟಕವನ್ನ ಕಟ್ಟಿದಂತವ್ರು ಶಾತವಾಹನರು, ಚೋಳರು, ಪಲ್ಲವರು ಎಲ್ಲರೂ ಕೂಡ ನಾವೇ. ಈ ದೇಶ ಆಳದಂತ ಜನ ಇವತ್ತು ಇನ್ನೊಬ್ರು ಆಳ್ತಕ್ಕಂಥ ಹೋಗಿ ಬೇಡ್ತಕ್ಕಂಥ ಜನ ಆಗಿದೀವಿ. ಹಾಗಾಗಿ ಮುಂದೆ ಒಂದಿನ ಕೇವಲ ಬೇಡ್ತಕ್ಕಂಥ ಜನ ಅಲ್ಲ, ನಾವು ಕೂಡ್ತಕ್ಕಂಥ ನೀಡ್ತಕ್ಕಂಥ ಜನ ಹಾಗೇ ಆಗ್ತೀವಿ. ಯಾಕಂದ್ರೆ ಸಿದ್ದರಾಮಯ್ಯನವರೇ, ನಾನು ಕೂಡ ದಲಿತ ಅಂತೇಳಿ ಎರಡ್ ಸಲ ಮುಖ್ಯಮಂತ್ರಿ ಆದ್ರಿ. ನಾನು ಒಬ್ಬ ದಲಿತ ಅಂತೇಳಿ ಎರಡ್ ಸಲ ಮುಖ್ಯಮಂತ್ರಿ ಆದ್ರಿ. ನಾನು ನೂರು ಸಲ ಹೇಳ್ತೀನಿ, ನಾನು ಕೂಡ ಕುರುಬ ಅಂತ. ನೀವು ನಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀರಾ? ಕೇವಲ ಎರಡು ಸಲ ದಲಿತ ಅಂತ ಹೇಳಿ ಎರಡು ಸಲ ಸಿಎಂ ಆಗಿದ್ರಿ ನೀವು. ಕೇವಲ ತೋರಿಕೆಗೆ ನೀವು ದಲಿತರ ಅಂತ ಹೇಳ್ತಿದ್ರಿ. ಇವತ್ತು P T C L act, S C S T ಹಣ ಜೊತೆಗೆ ಹಲವಾರು ನಮ್ಮ ದಲಿತರ ಸಮಸ್ಯೆಗಳಿವೆ, ಎಲ್ಲವನ್ನು ನಿರ್ಲಕ್ಷ್ಯ ಮಾಡಿ ಇವತ್ತು ದಲಿತ ವಿರೋಧಿ ನೀತಿಯನ್ನ ನೀವು ತೋರಿಸ್ತಿದ್ದೀರಿ. ಹಾಗಾಗಿ ಸಿದ್ದರಾಮಯ್ಯವ್ರನ್ನ ಯಾರೂ ಕೂಡ ನಂಬೇಡಿ. ಸಿದ್ದರಾಮಯ್ಯನಂತ ದಲಿತ ವಿರೋಧಿ ಈ ರಾಜ್ಯದಲ್ಲಿ ದಲಿತ ಅಂತ ಹೇಳ್ಕೊಂಡೆ ದಲಿತರ ಮತ ಪಡ್ಕೊಂಡು ದಲಿತರ ಬೆನ್ನ ಜೊತೆಗಿದ್ದು ಒಂದು ಉದಾಹರಣೆ ಕೇಳ್ತೀವಿ. ಮೊದಲನೇ ಸಲ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಪರಮೇಶ್ವರನ ಸೋಲಿಸಿ ಇದೇ ಕಾಂಗ್ರೆಸ್ನ ಭವನದ ಮುಂದೆ ಬಲಗಡೆಯ ಇವರು ಯಾರೋ ನಮ್ಮ ಮಹಾದೇವಪ್ಪ, ಎಡಗಡೆ ಶ್ರೀನಿವಾಸ ಪ್ರಸಾದ್ ನಿಂತು ನಿಲ್ಲಿಸ್ಕೊಂಡು ನೀವು ಮುಖ್ಯಮಂತ್ರಿ ಆದ್ರಿ. ಮುಖ್ಯಮಂತ್ರಿ ಆಗಿ ಕೇವಲ ಒಂದು ವರ್ಷ ಎರಡು ವರ್ಷದಲ್ಲಿ ಶ್ರೀನಿವಾಸ ಪ್ರಸಾದ್ನ ಏನ್ ಮಾಡಿದ್ರಿ? ಅಂದು ಗಾಂಧಿಯ ಕಾಂಗ್ರೆಸ್ ಏನಿತ್ತು, ಅಂದು ಗಾಂಧಿಯ ಇಂದಿರಾ ಗಾಂಧಿಯ ಕಾಂಗ್ರೆಸ್ ಏನಿತ್ತು, ಅಂದು ರಾಜೀವ್ ಗಾಂಧಿಯ ಕಾಂಗ್ರೆಸ್ ಏನಿತ್ತು, ಅದೇ ಪಳವಳಿಕೆ ಸಿದ್ದರಾಮಯ್ಯನ ಕಾಂಗ್ರೆಸ್ ಕೂಡ. ಗಾಂಧಿ ಕಾಂಗ್ರೆಸ್ಗೂ ಇಂದಿರಾ ಗಾಂಧಿ ಕಾಂಗ್ರೆಸ್ಗೂ ಸಿದ್ದರಾಮಯ್ಯಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಂಗ್ ಸೋಲಿಸಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಬರ್ದಂಗೆ ಹೆಂಗ್ ಸೋಲಿಸಿದ್ರು, ಹಾಗೇನೆ ಕೂಡ ಕೇವಲ ಗಾಂಧಿ ಕಸ ಗುಡಿಸ್ತಾ ನಾನು ದಲಿತ ಅಂತ ಹೆಂಗ್ ಹೇಳಿದ್ರು, ಹಂಗೆ ನಾನು ಸಿದ್ದರಾಮಯ್ಯರು ನಾನು ದಲಿತ ಅಂತ ಹೇಳ್ಕೊಂಡು ಅಧಿಕಾರ ಅನುಭವಿಸ್ತಿದ್ದಾರೆ. ಆದ್ರೆ ದಲಿತರು ಹಂಗೆ ಇದು ಈ ಒಳ ಮೀಸಲಾತಿ ಹೋರಾಟ ಬಾಲಣ್ಣವ್ರು ಹೇಳ್ದಂಗೆ ಅಣ್ಣವ್ರು ಹೇಳ್ದಂಗೆ ಯಾವತ್ತು ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೀವೋ ಅವತ್ತೇ ನಮಗೆ ಒಳ ಮೀಸಲಾತಿ ಸಿಗುತ್ತೆ. ನಾವು ಕೂಡ ಈ ದೇಶವನ್ನ ಈ ರಾಜ್ಯವನ್ನ ಆಳ್ತಕ್ಕಂಥ ಅವಕಾಶ ಸಿಗುತ್ತೆ ಅಂತ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧ.
ಡೇಟ್ ನ ಮುಂದೂಡ್ಕೊಂಡು ನಮ್ ಜೊತೆ ಬಂದು ಅದೇ ಒಳ ಮೀಸಲಾತಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರಂತ ಲಯನ್ ಬಾಲಕೃಷ್ಣ ಅವರಿಗೆ ಭೀಮಾ ನಮನಗಳನ್ನ ಸಲ್ಲಿಸ್ತಾ ಮುಂದುವರೆದು ಮತ್ತೊಬ್ರು ಆರ್ ಪಿ ಐನ ಸತೀಶ್ ಅವರು, ರಾಜ್ಯಾಧ್ಯಕ್ಷರು, ನಮ್ಮ ಒಡನಾಡಿಗಳು, ಸ್ನೇಹಿತರು, ಅವ್ರ ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಮನವಿ ಮಾಡ್ತಾರೆ.
ಸದಾ ಬೆಂಬಲ ಕೊಡ್ತಾ ಇರುತ್ತೆ. ಇವತ್ತು ಇದೇ ವಿಚಾರಕ್ಕೆ ಒಳ ಮೀಸಲಾತಿ ಹೋರಾಟದ ಕೇಸಲ್ಲಿ ಹೋಗಿ ಕೋರ್ಟಲ್ಲಿ ನಿಂತ್ಕೊಂಡು ಬಂದಿದ್ದೀನಿ. ನಿಮಗೆ ಇ ಪಿ ಹಾಕಿದ್ದಾರೆ. ನಾನು ಅಲ್ಲಿ ನಿಂತ್ಕೊಂಡು ಡೇಟ್ ಇಪ್ಪತ್ತೊಂದು ಐದಕ್ಕೆ ಹೋಗಿದೆ. ಸೊ ನಾವು ಸತತ ನಿಮ್ ಸೊ ಒಳ ಮೀಸಲಾತಿ ಹೋರಾಟದಲ್ಲಿ ಸತತ ನಾನು ನಿಮ್ ಜೊತೆಗೆ ಇದ್ದೇ ಇರ್ತೀನಿ. ನಾವು ಎರಡು ಅಣ್ಣ ತಮ್ಮಂದ್ರು ಯಾವಾಗ್ಲೂ ಒಂದಾಗಿರ್ತೀವಿ. ಒಂದಾಗಿ ಹೋರಾಟ ಮಾಡಿದ್ರೆ ನಮ್ಗೆ ಜಯ ಸಿಗೋದು. ಈ ಕಾಂಗ್ರೆಸ್ ಸರ್ಕಾರ ಅಂತ ಇದನ್ನ ತಳ್ಕೊಂಡು ಹೋಗ್ತಾ ಇರುತ್ತೆ. ನಿನ್ನೆನೂ ನಾನು ಒಂದು ಮಾತು ಹೇಳಿದ್ದೆ, ಗಾಂಧಿ ಮತ್ತೆ ಕಾಂಗ್ರೆಸ್ ಏನ್ ಮಾಡಿತ್ತು ಅಂತೇಳಿ. ಇವತ್ತು ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ನಮ್ಗೆ ಅನ್ಯಾಯನ ಮಾಡ್ತಾ ಇದ್ದಾರೆ. ನಾವಿಬ್ರು ಒಂದಾಗಿ ವಿಧಾನಸೌಧ ಮುತ್ತಿಗೆ ಯಾವತ್ತು ಹಾಕ್ತೀವೋ ಅವತ್ತು ನಮಗೆ ಅವರೇ ನಮ್ಮ ಹತ್ರ ಬಂದು ಒಳ ಮೀಸಲಾತಿ ನಿಮ್ಗೆ ತಗೊಳ್ಳಿ ಅಂತ ಕೊಡ್ತಾರೆ. ಸೊ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ್, ಜೈ ಅಣ್ಣ ತಮ್ಮಂದ್ರು.